Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 9. ಇಂದಿನ ಸಂಚಿಕೆಯಲ್ಲಿ ತನ್ನ ಅತ್ತೆ ಕಾಫಿ ತಂದು ಜೊತೆಗೆ ಆಲ್ಬಮ್ ಬಂದಿದೆ, ಇಲ್ಲಿಗೆ ತರಲಾ ಅಂತ ಕೇಳ್ತಾರೆ. ಆಗ ಸರಿ ಅಮ್ಮ, ಚಂದು ನಾನು ನೋಡ್ತೀವಿ ಅಂತ ಹೇಳ್ತಾನೆ ವಿಕಾಸ್. ಕತೆ ಮುಂದುವರಿಯೋದು. ಕಾಫಿ ಸಿಪ್ ಮಾಡುತ್ತಾ ತನ್ನವಳ ಎದುರಿರುವ ಸೋಫಾದಲ್ಲಿ ಕೂತು, ನೀನು ತುಂಬ ಒಳ್ಳೆಯವಳು ಕಣೆ ಹುಡುಗಿ, ನಿನಗೆ ಗೊತ್ತಾ ನಾನು ಯಾಕೆಷ್ಟು ಸಾಫ್ಟ್ ಆಗಿದ್ದಂತ ಯೋಚಿಸುತ್ತಾ ಅವಳನ್ನೇ ನೋಡುತ್ತಾ, ರಾತ್ರಿ ನಾನು ತುಂಬ ಬೈದೆ, ಕೋಪ ಮಾಡಿಕೊಂಡೆ, ಆದರೆ ನೀನು ಬೆಳಿಗ್ಗೆ ರಾಹುಲ್ ಹತ್ರ ಮಾತಾಡಿದ್ದನ್ನು ಕೇಳಿಸ್ಕೊಂಡೆ ಕಣೆ ಹುಡುಗಿ ಎಂದು ಆ ಘಟನೆನ ನೆನೆಯುತ್ತಾನೆ. ರಾಹುಲ್ ಚಂದನ ಬಳಿ ಬಂದು, ಪುಟ, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಹೊರಗಡೆ ಕರ್ಕೊಂಡು ಬಂದ. ರಾಹುಲ್ ನಿಧಾನಕ್ಕೆ ಹೇಗೆ ಮಾತಾಡಬೇಕು ಎಂದು ಯೋಚಿಸಿ, ಸಾರಿ ಕಣೋ ಪುಟ್ಟ, ನನ್ನ ವಿಕ್ಕಿ ಏನಾದರೂ ಕೋಪ ಮಾಡಿಕೊಂಡ್ರೆ ತಪ್ಪು ತಿಳಿಬೇಡ ಕಣೋ, ಅವನು ಜೀವನದಲ್ಲಿ ತುಂಬ ನೋವು ತಿಂದಿದ್ದಾನೆ ಅಂದ. ಹಾಗೆ ಮಾತು ಮುಂದುವರಿಸುತ್ತಾ ಅವನ ಫಾಸ್ಟ್ ಬಗ್ಗೆ ಹೇಳಬೇಕಿತ್ತು ಅಂದಾಗ ಚಂದು, ಗೊತ್ತು ಅಣ್ಣ, ಅವ್ರಿಗೆ ಲವ್ ಫೇಲ್ಯೂರ್ ಆಗಿದೆ ಅಂತ ಅಂದ್ಲು. ಅದಕ್ಕೆ ರಾಹುಲ್, ವಿಕ್ಕಿ ಹೇಳಿದ್ನಾ ಅಂತ ಕೇಳ್ದ. ಅದಕ್ಕೆ ಚಂದು, ಹೌದು, ಆದರೆ ಅವ್ರದ್ದೇ ಭಾಷೆಯಲ್ಲಿ ಹೇಳಿದ್ರು ಅಂದು ಮರ್ಮವಾಗಿ. ಚಂದು ಈ ಮಾತು ಕೇಳಿದ ರಾಹುಲ್, ಅಂದರೆ ಏನು ಎಂದ ಮುಖ ನೋಡುತ್ತಾ. ಚಂದು ಕಿರಣಗುತ್ತಾ, ಏನಿಲ್ಲ ಅಣ್ಣ, ಅವ್ರಿಗೆ ಆ ಹುಡುಗಿ ಮೇಲೆ ಜಾಸ್ತಿ ಕೋಪ ಇದೆ ಅನಿಸುತ್ತೆ, ಅದಕ್ಕೆ ನನ್ನ ಬಳಿ ಕೋಪದಲ್ಲೇ ಹೇಳಿದ್ರು ಅಂದೆ ಅಷ್ಟೇ ಅಂತ ಮಾತನ್ನು ಮರೆಸಿದ್ಲು. ರಾಹುಲ್ ಮತ್ತೆ ಅಂತ ಏನೋ ಹೇಳಲು ಬಂದಾಗ ಚಂದು, ಅಣ್ಣ ಪ್ಲೀಸ್, ಅಳಿದೆಲ್ಲ ಬೇಡ, ಅವರು ಅವರ ಅಮ್ಮನಿಗಾಗಿ ಮದುವೆ ಆಗಿದ್ದಾರೆ, ಅವರ ಮನದಲ್ಲಿ 1% ಅಷ್ಟು ಪ್ರೀತಿ ನನ್ನ ಮೇಲಿಲ್ಲ, ಅದು ಗೊತ್ತು, ಅವರು ಶಾರ್ಟ್ ಟೆಂಪರ್, ಅವರು ಹುಡುಗಿ ವಿಷಯಕ್ಕೆ ಮೋಸ ಹೋದಾಗ ಅವರು ಸೈಕ್ಯಾಟ್ರಿಸ್ಟ್ ಹತ್ರ ಕೌನ್ಸಿಲ್ ತಗೊಂಡಿದ್ದಾರೆ, ಈ ಥರ ಅವರಿಗೆ ಕೋಪ ಬಂದಾಗ ಟ್ಯಾಬ್ಲೆಟ್ ತಗೋಬೇಕು, ಅವ್ರಿಗೆ ಹೆಣ್ಮಕ್ಳಂದರೆ ಬ್ಯಾಡ್ ಒಪಿನಿಯನ್ ಇದೆ ಅಲ್ವಾ ಅಂತ ಹೇಳಿ ಮತ್ತೇನಾದರೂ ಹೇಳ್ಬೇಕಾ ಅಂತ ಕೇಳ್ತಾಳೆ ಕೈ ಕಟ್ಟಿ ರಾಹುಲ್ ಮುಂದೆ ನಿಂತು. ಇದನ್ನು ಕೇಳಿದ ರಾಹುಲ್, ವಾಟ್, ಎಲ್ಲ ಗೊತ್ತಾ ನಿನಗೆ ಅಂದ. ಅದಕ್ಕೆ ಹ್ಞೂ ಅಂದ್ಲು ಚಂದು. ಆಗ ಪುಟ್ಟ, ಇದರಿಂದ ಅವನಿಗೆ ನೋವು ಮಾಡಲ್ಲ ಅಲ್ವಾ ಅಂದ. ಚಂದು ಸ್ವಲ್ಪ ಮುಂದೆ ನಿಂತು, ಅಣ್ಣ, ನಾನು ಯಾರಿಗೂ ನೋವು ಮಾಡೋಕ್ಕೆ ಇಷ್ಟಪಡಲ್ಲ ಅಣ್ಣ, ನನ್ನಿಂದ ಯಾರಿಗೂ ತೊಂದರೆ ಆಗಲ್ಲ, ಅವ್ರಿಗೆ ಇಷ್ಟ ಇಲ್ದಿದ್ರೆ ಏನು, ಆ ಮನೆ ಸೊಸೆ ಆಗಿ ಹೋಗ್ತೀನಿ, ಅವ್ರಿಗೆ ಹೆಂಡತಿ ಆಗದಿದ್ರೆ ಏನು, ದೇವಕಿ ಅಮ್ಮ ಮಾವ ತುಂಬ ಇಷ್ಟ ಆಗಿದ್ದಾರೆ, ನಂಗಂತೂ ಅಪ್ಪ ಇಲ್ಲ, ಅವರ ಪ್ರೀತಿನ ದೇವರಾಜ್ ಮಾವನಲ್ಲಿ ಕಾಣ್ತೀನಿ ಅಂದ್ಲು ಗಂಭೀರವಾಗಿ. ಹೆದರಬೇಡ ಅಣ್ಣ, ಅವರಲ್ಲಿ ಇರೋ ವೀಕ್ನೆಸ್ ಮಿಸ್ಯೂಸ್ ಮಾಡ್ಕೊಳ್ಳಲ್ಲ, ಆದಷ್ಟು ಅವರು ಇದರಿಂದ ಹೊರಗೆ ಬರೋಕ್ಕೆ ಹೆಲ್ಪ್ ಮಾಡ್ತೀನಿ ಅಷ್ಟೇ ಅಂದ್ಲು ರಾಹುಲ್ ಮುಂದೆ ನಿಂತು ನಗುತ್ತಾ. ರಾಹುಲ್ ಚಂದು ಕೈ ಹಿಡಿದು thanks ಕಣೋ ಎಂದು ನೀನು ಹೋಗಮ್ಮ ಅಂದು ಅವನಲ್ಲೇ ನಿಂತು ಚಂದನ ಹೋಗೋದನ್ನೇ ನೋಡುತ್ತಾ, ಅವನ ಜೀವನದಲ್ಲಿ ಒಬ್ಳು ದೆವ್ವ ಥರ ಬಂದು ಅವನ್ನ ಮನುಷ್ಯತ್ವ ಇಲ್ಲದಂತೆ ಮಾಡಿದ್ಲು. ಆದರೆ ದೇವರು ದೇವತೆ ಥರ ಇರೋ ನಿನ್ನನ್ನು ಕಳಿಸಿದ್ದಾನೆ. ಆದಷ್ಟು ಬೇಗ ಅವನು ಸರಿಯಾಗಿ ನೀವಿಬ್ಬರು ಸುಖವಾಗಿ ಇರಬೇಕು, ಅದೇ ನನ್ನ ವಿಶ್ ಅಂದ. ಇದನ್ನೆಲ್ಲ ಮೇಲೆ ಬಾಲ್ಕನಿಯಲ್ಲಿ ನಿಂತು ಕೇಳ್ಕೊಂಡಿದ್ದು ಮಾತ್ರ ವಿಕಾಸ್. ಅವನಿಗೆ ನಾನು ತಪ್ಪು ಮಾಡಿದೆ ಅನ್ನೋ ಗಿಲ್ಟ್ ಕಾಡ್ತಿತ್ತು. ಅದಕ್ಕೆ ಅವ್ರ ಹತ್ರ ಸಾರಿ ಕೇಳಬೇಕು ಅಂದ್ಕೊಂಡಿದ್ದ. ಇದರಲ್ಲಿ ಗೊತ್ತಿಲ್ಲದೆ ಇರೋದು ಅಂದರೆ ಅವನಿಗೆ ಈಗಾಗಲೇ ಚಂದು ಮೇಲೆ ಪ್ರೀತಿ ಬೀಜ ಬಿತ್ತಿದೆ ಅನ್ನೋದು. ತನ್ನ ನೆನಪಿನ ಆಳದಿಂದ ಹೊರಬಂದು thanks ಕಣೆ ಹುಡುಗಿ ಅಂತ ಮುಗುಳ್ನಗುತ್ತಾ ಅವಳನ್ನೇ ನೋಡ್ತಿರುವಾಗ ಅವಳಿಗೆ ಎಚ್ಚರ ಆಗುತ್ತೆ. ಕೈಗೆ ಆದ ಗಾಯದಿಂದ ಎಂದ ಮುಖ ಕಿವುಚಿ ಎದ್ದಳು. ಅವಳನ್ನೇ ನೋಡುತ್ತಿದ್ದವನು ತಕ್ಷಣ ಟೇಬಲ್ ಮೇಲೆ ಇದ್ದ ಪೇಪರ್ ಹಿಡಿದು ಕಾಫಿ ಕುಡಿಯುತ್ತಾ ನೋಡ್ತಿದ್ದ. ಅವಳಿಗೆ ಯಾರು ಕೂತಿದ್ದಾರೆ ಅನ್ನೋ ಫೀಲ್ ಆದಾಗ ಅವನ ಕಡೆ ನೋಡಿದ ತಕ್ಷಣ ಅವನ ಕಣ್ಣು ಪೂರ್ತಿ ಪೇಪರ್ ಮೇಲೆ ನೆಟ್ಟ. ಓ ಸಾರಿ, ಗೊತ್ತಾಗಿಲ್ಲ, ಯಾವಾಗ ಬಂದ್ರಿ ಅಂತ ಪಟ್ ಅಂತ ಎದ್ದು ನಿಂತು ಅವನು ರಿಯಾಕ್ಟ್ ಮಾಡೋ ಮುಂಚೆನೇ ಬೇಗ ಬೇಗ ಅವನ ಮುಂದೆ ನಿಂತುಕೊಳ್ಳದೆ ವಾಶ್ರೂಮ್ಗೋಗಿ, ಛೇ ನನಗೆ ಯಾಕಿಷ್ಟು ನಿದ್ದೆ ಬಂತು, ಓ ಟ್ಯಾಬ್ಲೆಟ್ ತೊಗೊಂಡಿದ್ದೆ, ಪೇಯ್ನ್ ಇದ್ದಿದ್ದಕ್ಕೆ ಅದಕ್ಕೆ ಇಷ್ಟು ನಿದ್ದೆ ಮಾಡಿದ್ದೇನೆ, ಗೊತ್ತಾಗ್ಲಿಲ್ವಲ್ಲ ಅಂದ್ಕೊಂಡ್ಲು. ಅವಳು ಫ್ರೆಶ್ ಆಗೋಕ್ಕೆ ಹೋದಾಗ ಕಾಫಿ ಕುಡಿದು ಅವನು ತಂದಿದ್ದ ಮಲ್ಲಿಗೆ ಹೂವು ಮತ್ತು ಇನ್ನೊಂದು ಜೊತೆ ಕಾಲುಂಗರ ಕಪ್ಪು ಪಕ್ಕ ಅವರು ನೋಡೋ ಹಾಗೆ ಇಟ್ಟು ತಾನೆದ್ದು ಬಾಲ್ಕನಿಗೆ ಹೋಗಿ ತಂಪಾದ ಗಾಳಿಗೆ ಮೈ ಒಡ್ಡಿ ನಿಂತಿದ್ದ. ಅವಳು ಫ್ರೆಶ್ ಆಗಿ ಬಂದು ರೂಮ್ ನೋಡಿ, ಹೋ ಎತ್ತೋಗಿದ್ದಾರೆ ಅಂತ ಸಣ್ಣದಾಗಿ ನಗುವ ನಯನ ಮಧುರ ಮೌನ ಅನ್ನೋ ಹಾಡನ್ನು ಗುನುಗುನುತ್ತಾ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ನಿಂತು ಬೇಗ ಬೇಗ ರೆಡಿಯಾಗಿ, ಅಯ್ಯೋ ಇವತ್ತು ಗಿಡಕ್ಕೆ ನೀರೇ ಹಾಕಿಲ್ಲ ಛೇ ಅಂತ ತಲೆ ಹೊತ್ತುತ್ತಾ, ನನಗೆ ಈ ಸೋಫಾ ಮೇಲೆ ಮಲಗಿದ್ರೆ ಸರಿಯಾಗಿ ನಿದ್ದೆ ಬರಲ್ಲ, ಕೆಳಗೆ ಮಲಗಿದ್ರೆ ಕೋಲ್ಡ್ ಆಗುತ್ತೆ, ಏನು ಮಾಡಲಿ ಅಂತ ಎಲ್ಲ ನನ್ನ ಬ್ಯಾಡ್ ಲಕ್ ಅಂತ ಗೊಣಗುತ್ತಾ ಬಂದ್ಲು. ಟೇಬಲ್ ಮೇಲೆ ಇದ್ದ ಕಾಫಿ ಮಗ್ ಕಡೆ ನೋಡಿದ್ಲು. ಅಲ್ಲಿಗೆ ಹೋಗಿ ನೋಡಬೇಕು ಅನ್ನೋವಷ್ಟರಲ್ಲಿ ಬಾಲ್ಕನಿಯಲ್ಲಿ ಅವನಿದ್ದಿದ್ದು ನೋಡಿ, ಅಯ್ಯೋ ದೇವ್ರೆ, ಈ ಮನುಷ್ಯ ಇಲ್ಲೇ ಇದ್ದಾರೆ, ಏನಾದರೂ ಕೇಳ್ಕೊಂಡ್ರಾ ಎಂದು ಯೋಚಿಸಿ, ಏ ಚಾನ್ಸ್ ಇಲ್ಲ ಅನಿಸುತ್ತೆ, ಕೇಳಿಸ್ಕೊಂಡಿದ್ರೆ ಹಿಂಗೆ ಶಾಂತವಾಗಿ ಇರ್ತಿದ್ರಾ, ಏ ಏನೇ ಅಂದೆ ಅಂತ ಜಗಳಕ್ಕೆ ಇಳ್ದಿರೋರು, ಕೋಪಿಷ್ಟ ಎಂದುಕೊಂಡ್ಳು. ತನ್ನ ಪಾಡಿಗೆ ತಾನು ನಿಧಾನಕ್ಕೆ ಬೈಕೊಂಡು ಕಪ್ ತಗೊಂಡು ಹೋಗೋಕೆ ಹೋದ್ಲು. ಆದರೆ ಅಲ್ಲಿ ಇದ್ದ ಮಲ್ಲಿಗೆ ಹೂವು ಜೊತೆಗೆ ಪುಟ್ಟ ಕವರ್, ಅದರಲ್ಲಿ ಹೊಸ ಡಿಸೈನ್ ಕಾಲುಂಗುರ ನೋಡಿ ಕಣ್ಣಳಿಸಿ ಆಗ ಯೋಚಿಸಿದ್ಲು, ನನ್ನ ಕಾಲು ಚುತ್ತಿಲ್ಲ ಅಂತ ಕಾಲು ನೋಡ್ಕೊಂಡಾಗ ಅಯ್ಯೋ ಇದೇನಿದು ಬೇರೆ ಕಾಲುಂಗುರ, ಅದಕ್ಕೆ ಚುಚ್ಚಿಲ್ಲ ಅಂತ ಅಂದ್ಕೊಂಡು ಯಾರು ಹಾಕಿದ್ದು ಅಂತ, ಈ ಕೋಪಿಷ್ಟ ಅಲ್ಲ ತಾನೇ, ಛೇ ಛೇ ಅವರು ನನ್ನ ಕಾಲಿಗೆ ಹಾಕೋದಂದರೆ ಏನು, ನೋ ಚಾನ್ಸ್. ಆದರೆ ಯಾರು ಹಾಕಿದ್ದು ಅಂತ ಯೋಚಿಸಿ ಕೈ ಕೊಟ್ಟಿದ್ರೆ ಬೇಡ ಅಂತಿದ್ನಾ, ಹೋಗಲಿ ಬಿಡು, ತಂದು ಕೊಟ್ಟಿದ್ದಕ್ಕೆ thanks ಅಂತ ಹೇಳ. ಬೇಡ, ಅವ್ರು ಹೇಗೆ ಮಾಡಿದ್ದಾರೆ ಹಾಗೆ ಮಾಡ್ತೀನಿ ಅಂತ ಒಂದು ಸ್ಲಿಪ್ನಲ್ಲಿ thank you for giving this ಅಂತ ಸ್ಮೈಲ್ ಇಮೋಜಿ ಜೊತೆ ಬರೆದು ಅವನ ಮೊಬೈಲ್ ಫೋನ್ ಮೇಲೆ ಇಟ್ಟು ಪಟಪಟ ಅಂತ ರೂಮಿಂದ ಹೊರಗೋದ್ಲು. ಅವಳ ಮಾತೆಲ್ಲ ನಿಂತಲ್ಲೇ ಕೇಳಿಸ್ಕೊಂಡು ನಾನಿಲ್ಲ ಅಂತ ಈಗೆಲ್ಲ ಮಾತಾಡ್ತಿದ್ದಾಳೆ ಅಂತ ತಿಳ್ಕೊಂಡು ಕಿರುನಗುತ್ತಾ, ಅಟ್ಲೀಸ್ಟ್ ಈಗಲಾದರೂ ನನ್ನ ಹತ್ರ ಮಾತಾಡ್ತಾಳೆ ಅಂತ ವೆಯ್ಟ್ ಮಾಡಿಕೊಂಡೇ ನಿಂತ ಇದ್ದ. ಆದರೆ ಅವನಿಗೇನು ಗೊತ್ತು ಅವಳಾಗಲೇ ಎಸ್ಕೇಪ್ ಅಂತ. ಬೇಗ ಕೆಳಗಿಳಿದು ಬಂದು ಅಮ್ಮ ಹತ್ರ ಬಂದು ಎಬ್ಸೋದಲ್ವಾ ಅಮ್ಮ ಅಂತ ಬಂದು ಮುಖ ಊದಿಸ್ಕೊಂಡೆ. ಲಕ್ಷ್ಮಿ ಅವರು ಅವಳ ಕೈಯಲ್ಲಿದ್ದ ಹೂ ನೋಡಿ ಅಮ್ಮು ಬಾಯಿಲಿ ಅಂದರು. ಚಂದು ಏನಮ್ಮ ಅಂದ್ಲು. ಹೂ ವಿಕಾಸ್ ಅವರು ತಂದು ಕೊಟ್ರಾ ಅಂದರು ಅವರಮ್ಮ. ಅದಕ್ಕೆ ಚಂದು ನಗತ್ತಾ ಹ್ಞೂ ಅಂದ್ಲು. ಅದಕ್ಕೆ ಅವರೇ ಹೂ ಮುಡಿಸಿ ಅವಳನ್ನು ನೋಡಿ ದೃಷ್ಟಿ ತೆಗೆದು ಅದನ್ನೆಲ್ಲ ನೋಡಿ ನಾಚಿಕೆಯಿಂದ ಅಮ್ಮ ನನಗೆ ಟೀ ಬೇಕು ಅಂತ ಅಲ್ಲಿಂದ ತಾನೇ ಹೋಗಿ ಶುಂಠಿ ಏಲಕ್ಕಿ ಹಾಕಿ ಟೀ ಮಾಡಿ ಅಮ್ಮ ಚಿಕ್ಕಿಗೆ ಸರ್ವ್ ಮಾಡಿದ್ಲು. ಆಗ ಲಕ್ಷ್ಮಿ ಅವರು ಕರೆದು ವಿಕಾಸ್ ಅವ್ರಿಗೂ ಕೇಳಿ ಬೇಕಾದರೆ ಕೊಡು ಹೋಗು ಅಂದರು. ಚಂದು ಛೇ, ಇವಾಗಿನ್ನೂ ತಪ್ಪಿಸ್ಕೊಂಡು ಬಂದಿದ್ದೆ, ಅಮ್ಮ ಮತ್ತೆ ಅಲ್ಗೋಗಿ ಬೈಸ್ಕೊ ಅಂತ ಕಳಿಸ್ತಿದ್ದಾರೆ. ಗಣಿ ಏನು ಫಿಟ್ಟಿಂಗ್ ಇರ್ತೀಯಪ್ಪ, ಈ ಮನುಷ್ಯ ನೋಡಿದ್ರೆ ವಜ್ರಮುನಿ ಥರ ಕೋಪದಲ್ಲೇ ಇರ್ತಾರೆ, ಥೂ ಎಲ್ಲ ನನ್ನ ಕರ್ಮ ಅಂತ ಹಣೆ ಚಚ್ಕೊಂಡು ಮೇಲೋಗ್ತಿದ್ದವಳಿಗೆ ಎದುರಾಗಿ ಚೇತನ್ ಸಿಕ್ಕಿ, ಅಮ್ಮು ಭಾವನ ಸೂಟ್ಕೇಸು ಏನೋ ಆಗಿದೆ ಅಂತ ಕಟಿಂಗ್ ಪ್ಲೇಯರ್ ತೊಗೊಂಡಿದ್ರು, ಸರಿ ಹೋಗಿಲ್ಲ ಅಂದರೆ ಹೇಳು, ಹೊಸದೇ ತಂದರೆ ಆಯಿತು ಅಂದರು. ಆ ಮಾತು ಕೇಳಿದ ಚಂದು, ಹೋ ಇದು ಬೇರೆ ಕೇಳಬೇಕಾ, ಅಯ್ಯೋ ಗಣಿ ಎಂಥ ಫಿಟ್ಟಿಂಗ್ ಇಡ್ತೀಯಾ ಅಂತ ಮನದಲ್ಲೇ ಅಂದ್ಕೊಂಡು ಅಣ್ಣನ ಹತ್ರ ಹ್ಞೂ ಕೇಳ್ತೀನಿ, ಇದೆಲ್ಲ ನನಗೆ ಗೊತ್ತಿಲ್ಲ, ಮಲಗಿದ್ದ ಅಲ್ವಾ ಅಂತ ರೂಮ್ ಹತ್ರ ಹೋಗಿ ತನಗೆ ತಾನೇ ಧೈರ್ಯ ತಗೊಂಡ್ಲು ಹೊರಗೆ ನಿಂತು. ಇತ್ತ ವಿಕಾಸ್ ಅವಳ್ದೇನು ಇನ್ನೂ ಸತ್ತೇ ಇಲ್ಲ ಅಂತ ಅವನು ಬರೋದಕ್ಕೂ ಇವಳು ರೂಮ್ ಒಳಗೆ ಹೋಗಿ ಕರೆಯೋಣ ಅಂತ ಹೋಗೋಕ್ಕೂ ಸರಿಯಾಗಿತ್ತು. ಇಬ್ಬರು ಡಿಕ್ಕಿ ಹೊಡ್ಕೋತಾರೆ. ಇಬ್ರಿಗೂ ಸ್ವಲ್ಪ ಜೋರಾಗೆ ನೋವಾಗತ್ತೆ. ವಿಕಾಸ್ ಅಂತ ನೋವಲ್ಲೇ ಅವಳ ಕಡೆ ನೋಡಿದ್ರೆ ಅವಳು ಕಣ್ಣು ಮುಚ್ಚಿ ಮುಖನ ಚಿಕ್ಕದು ಮಾಡಿಕೊಂಡು ಶಿವನೇನು ಹೀಗಿದ್ದಾರೆ ಕಬ್ಬಿಣ ಥರ ಅಂತ ತನ್ನ ಮೂಗ್ನ ಉಜ್ಜುತ್ತಿರ್ತಾಳೆ. ಒಂದು ಕ್ಷಣ ಅವನಿಗೆ ಗೊತ್ತಿಲ್ಲದೆ ನಗು ಬರುತ್ತೆ. ಮತ್ತೆ ಗಂಭೀರವಾಗಿ ಮಾತಾಡಿಕೊಂಡು ಬರೋಕ್ಕಾಗಲ್ವಾ, ಯಾವಾಗಲೂ ಹೀಗೆ ಗಡಿಬಿಡಿನಾ ಅಂತ ನಿಧಾನಕ್ಕೆ ಕೇಳ್ತಾನೆ. ಚಂದು, ಸಾರಿ, ನೀವು ಬಂದಿದ್ದ ನೋಡಲಿಲ್ಲ, ಬೈ ಆಕ್ಸಿಡೆಂಟ್ ಆಗೋಯ್ತು ಅಂತ ಹೇಳಿ ಅವನಿಗೆ ಬೆನ್ನಾಕಿ ನಿಂತು, ಅದು ನೀವೇನೋ ಸೂಟ್ಕೇಸ್ ಪ್ರಾಬ್ಲಮ್ ಇದೆ ಅಂತ ಅಂದ್ರಂತೆ, ಅದಕ್ಕೆ ಅಣ್ಣ ಕೇಳಿದ್ರು ಸರಿಯಾಯ್ತಾ ಅಂತ ಅಂದ್ಲು.
ಅದಕ್ಕೆ ವಿಕಾಸ್ ಕಿರುನಗುತ್ತಾ ನೀನೇ ನೋಡಿ ಹೇಳು ಅಂದ. ಅದಕ್ಕೆ ಚಂದು ನಾನಾ ಅಂದ ಮನದಲ್ಲೇ ಯಾವಳ ಗೊತ್ತು ನಿನ್ನೊಸ್ತುಗಳ ಬಗ್ಗೆ ಅಂತ ಹೇಳ್ಕೊತಾ ಇರ್ತಾಳೆ. ಅವಳ ಯೋಚನೆನ ಅರಿತವನಂತೆ, ನೀನೇ ಹೇಳಬೇಕು, ನಿನಗೆ ಕಾಲುಂಗುರ ಹಾಕೋಕೆ ಈಸ್ಕೊಂಡಿದ್ದು ಅಂತ ಸೈಲೆಂಟಾಗಿ ಅವಳ ಕಿವಿ ಹತ್ರ ಹೇಳಿದ. ಅವನು ಕಿವಿಲಿ ಹೇಳಿದ್ದು ಕೇಳಿ ಒಂದು ಕ್ಷಣ ಬೆಚ್ಚಿದ್ಲು. ಇವನು ಮಾತ್ರ ಅವಳ ಉತ್ತರಕ್ಕಾಗಿ ಕಾಯೋ ಹಾಗೆ ಕೈ ಕಟ್ಟಿ ಅವಳಿಂದೆ ತುಂಬ ಸಮೀಪದಲ್ಲಿ ಇರ್ತಾನೆ. ಅವಳು ಕಿವಿಗೆ ಸೋಕಿದ ಬಿಸಿ ಉಸಿರಿಗೆ ಕಿವಿನ ಕೈಯಿಂದ ಮುಟ್ಟಿ ಹಿಂದೆ ತಿರ್ಗೋಕೆ ಹೋದ್ಲು. ಅಷ್ಟೊತ್ತಿಗೆ ತುಂಬ ಹತ್ರ ಇದ್ದಾನೆ ಅಂತ ಗೊತ್ತಾಗಿ ತಕ್ಷಣ ದೂರ ಹೋಗಿ, thanks, but ನೀವ್ಯಾಕೆ ಹಾಕಿದ್ದು? ಅದು ನನಗೆ ಮಾವ ಹಾಕಿದ್ದು, ನನಗೆ ಕೊಟ್ಟಿದ್ರೆ ನಾನೇ ಹಾಕೋತಿದ್ದೆ ಅಂದು ಮುಖನೂ ನೋಡಿದೆ ತಲೆ ತಗ್ಸಿ. ವಿಕಾಸ್, ಓಹೋ, ನೀವು ಮಾವ ಹಾಕ್ಬೋದಾ? ನಾನು ಹಾಕಿದ್ರೆ ಕಾಲುಂಗ್ರ ಕೋಪ ಮಾಡ್ಕೊಳ್ಳುತ್ತಾ ಇಲ್ಲ ಚಂದು ಅವರು ಕೋಪ ಮಾಡ್ಕೋತಾರಾ ಅಂದ. ಅದಕ್ಕೆ ಚಂದು, ಹಾಗಲ್ಲ, ನೀವು ನನ್ನ ಕಾಲು ಮುಟ್ಟಬಾರ್ದು ಅಂದ್ಲು ನಿಧಾನಕ್ಕೆ. ಹೌದಾ, ಬೇರೆ ಸಂಪ್ರದಾಯಗಳಲ್ಲಿ ಹುಡುಗನೇ ಕಾಲುಂಗುರ ಹಾಕೋದು ಗೊತ್ತಾ ಅಂದ ವಿಕಾಸ್. ಚಂದು ಹ್ಞೂ ಅಂತ ಕತ್ತಾಡ್ಸಿದ್ಲು. ಅದಕ್ಕೆ ವಿಕಾಸ್, ನನ್ನ ಹೆಂಡತಿಗೆ ಬೇರೆ ಯಾರೋ ಹಾಕಿರೋ ಕಾಲುಂಗುರಕ್ಕಿಂತ ನಾನು ಹಾಕೋದೇ ಇಷ್ಟ ಅಂದು, ಹೇಗಿದೆ ಕಾಲಿಗೆ ಈಗಲೂ ಚುಚ್ಚುತ್ತಾ ಅಂದ ಪ್ರೀತಿಯಿಂದ. ಚಂದು, ಇಲ್ಲ, ಫೀಲ್ ಕಂಫರ್ಟಬಲ್ ಅಂತ ಅವನ ಮುಖನ ನೋಡದೆ ಇನ್ನೂ ಒಂದು ಪೇರಿದೆ ಅಂದ್ಲು ನಿಧಾನಕ್ಕೆ. ಅದಕ್ಕೆ ವಿಕಾಸ್, ಹೊರಗೆ ಹೋಗಬೇಕಾದ್ರೆ ಹಾಕೊಳ್ಳೋಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ. ಅವನಾಗಲೇ ಹಾಕಬೇಕಾದ್ರೆ ಎರಡೂ ಸೈಜ್ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿದ್ದ. ಅದಕ್ಕೆ ಸಿಂಪಲ್ ಇರೋದನ್ನು ಹಾಕಿ ಸ್ವಲ್ಪ ಅದಕ್ಕಿಂತ ಚೆನ್ನಾಗಿ ಕಾಣೋದನ್ನು ಹಾಗೆ ಇಟ್ಟಿದ್ದ. ಅವನ ಮಾತು ಕೇಳಿ ಚಂದು, ಗಣೇಶ ಇಷ್ಟು ಒಳ್ಳೆಯವರ ವಜ್ರಮುನಿ ಅಂದ್ಕೊಂಡು, ಅದು ದೇವಕಿ ಅಮ್ಮ ಆ ಥರನೇ ಇರಬೇಕು ಅಂತ 5 ಸುತ್ತಿಂದು ತರಿಸಿದ್ರಂತೆ ಅಂತ ಏನು ಹೇಳೋಕ್ಕೆ ಹೋದವಳಿಗೆ ವಿಕಾಸ್, ಅಮ್ಮಂಗೆ ನಾನು ಹೇಳ್ತೀನಿ, ಹಾಗಂತ ಚುಚ್ಚೋದನ್ನು ಹಾಕ್ಕೊಂಡು ಓಡಾಡೋಕ್ಕೆ ಆಗುತ್ತಾ? ಯಾವಾಗಲೂ ಆ ಸೀರೆಗೆ ಸಿಕ್ಕೊಳ್ಳುತ್ತೆ ಎಂದವನು ನಗುತ್ತಾ, ಯಾವಾಗಲೂ ನಾನೇ ಇರಲ್ಲ ಇಟ್ಕೊಳ್ಳೋಕ್ಕೆ, ಬಿದ್ದರೆ ಅಷ್ಟೇ ಕತೆ ಅಂತ ನಗ್ತಾನೆ, ಅದು ಕೂಡ ಸೈಲೆಂಟ್ ಆಗೆ. ಈ ಮಾತು ಕೇಳಿದ್ದೆ ತಡ ಅವಳಿಗೆ ಇದರಿಂದಾನೇ ನಾನು ಬೈಸ್ಕೊಂಡಿದ್ದು ಛೇ ಅಂತ ನಿಧಾನಕ್ಕೆ ಮಾತಾಡ್ಕೊಂಡವಳು. ಅದನ್ನು ನೋಡ್ದ ವಿಕಾಸ್, ಏನು ಏನು ಬೈಕೋತಿದ್ಯಾ ಹೇಗೆ? ಬೈಯೋದಿದ್ರೆ ಮುಂದೆ ಜೋರಾಗಿ ಬೈ ಸರಿನಾ ಅಂದ ಹುಸಿ ಮುನಿಸಿಂದ. ಚಂದು, ನೋನೋ ನಾನು ಬೈತಿಲ್ಲ ಅಂದ. ಇವಾಗ ಅಣ್ಣನಿಗೆ ಏನು ಹೇಳಿ ಅಂದ್ಲು. ವಿಕಾಸ್, ಅದನ್ನು ನೀನೇ ಹೇಳು, ಅದೇನು ಹೇಳ್ತೀಯ ಅಂತ ಡಿಸೈಡ್ ಮಾಡಿ ಎಂದವನು ಟೇಬಲ್ ಮೇಲೆ ಇದ್ದ ಮೊಬೈಲ್ ತಗೊಳ್ಳೋಕ್ಕೆ ಹೋದಾಗ thank you ಅಂತ ಇರೋ ಸ್ಲಿಪ್ ಸಿಗುತ್ತೆ. ಅದನ್ನು ನೋಡಿ, ಹಾಂ ಹಾಂ ಸರಿಯಾಗೇ ಇದ್ದಾಳೆ ಕೊಬ್ರಾಣಿ ಅಂತ ಅದನ್ನು ತಗೊಂಡು ಏನೋ ಯೋಚನೆ ಮಾಡೋ ಥರ ನೆನೆದು, ನೀನೇ ಅಲ್ವಾ ಮಾರ್ನಿಂಗು ಕೊಟೇಶನ್ ರೆಡಿ ಮಾಡಿದ್ದು ಅಂದ. ಅದಕ್ಕೆ ಚಂದು ಭಯದಿಂದಲೇ ಹ್ಞೂ ಅನ್ನೋ ಹಾಗೆ ತಲೆ ಆಡಿಸಿದ್ಲು. ಆದರೆ ತಲೆ ಮಾತ್ರ ಎತ್ತಿರೋಲ್ಲ. ನಗುತ್ತಾ, ಗುಡ್, ನಿನಗೆ ಬಿಸ್ನೆಸ್ ಬಗ್ಗೆ ಹೇಗೆ ಗೊತ್ತು ಎಂದ ವಿಕಾಸ್. ಅದು ಅಲ್ಲದೆ ವಂಶಿ ಅವರ ಕಂಪ್ನಿ ಯಾವ ಥರ ಎಕ್ಸ್ಪೆಕ್ಟ್ ಮಾಡುತ್ತೆ ಅಂತ ನನಗೆ ಐಡಿಯಾ ಇರಲಿಲ್ಲ, ಬಟ್ ನೀನು ಹೇಗೆ ಗೆಸ್ ಮಾಡಿ ಕೊಟೇಶನ್ ರೆಡಿ ಮಾಡಿದೆ ಅಂದ ತುಸು ಕ್ಯೂರಿಯಸ್ ಆಗಿ. ಅದಕ್ಕೆ ಚಂದು, ನಾನು ಬೆಂಗಳೂರಿನಲ್ಲಿರುವ ಅವರ ಆಫೀಸ್ನಲ್ಲಿ PA ಆಗಿ ವರ್ಕ್ ಮಾಡಿದ್ದೆ 2 month first PUC ಆದಮೇಲೆ ಅಂದ್ಲು. ಅದನ್ನು ಕೇಳಿದ ವಿಕಾಸು ತುಸು ಆಶ್ಚರ್ಯದಲ್ಲಿ, ವಾಟ್, ಅಷ್ಟು ದೊಡ್ಡ ಕಂಪನಿಯಲ್ಲಿ PUC ಹುಡುಗಿ PAನಾ ಅಂತ ಆಶ್ಚರ್ಯದಲ್ಲಿ ಕೇಳ್ದ. ಅದಕ್ಕೆ ಚಂದು ಹ್ಞೂ ಎಂದು ತಲೆ ಆಡಿಸಿ, ಅವರು ಅಪ್ಪನ ಕ್ಲಾಸ್ಮೇಟು, ನಮಗೆ ಜಾಸ್ತಿ ಜನರ ಮಧ್ಯೆ ಇರೋಕ್ಕೆ ಭಯ ಇತ್ತು, ಅದಕ್ಕೆ ಅಪ್ಪನೇ ಹೇಳಿ ಕೆಲಸಕ್ಕೆ ಸೇರಿಸಿದ್ರು, ಭಯ ಹೋಗುತ್ತೆ, ನಿನಗೆ ಸ್ಟೇಜ್ ಫಿಯರ್ ಹೋಗಬೇಕು ಅಂತ ಅಂದ್ಲು. ಅದನ್ನು ಕೇಳಿದ ವಿಕಾಸ್, ಓಹೋ, ಅದಕ್ಕೆ ನಿನಗೆ ಸ್ವಲ್ಪ ಬಿಸ್ನೆಸ್ ಐಡಿಯಾಸ್ ಇದೆ, ಗುಡ್, ಓಕೆ, ಅವರಿಗೆ I mean mister Aryan Vamshi ಹೇಗೆ ಅಂತ ಗೊತ್ತಾ ಅಂದ. ಅದಕ್ಕೆ ಚಂದು, ಹಾಂ, ಬಟ್ಟು ಅಷ್ಟು ಗೊತ್ತಿಲ್ಲ, ಒಳ್ಳೆಯವರೇ, ಬಡವರಿಗೆ ಎಲ್ಪ್ ಮಾಡೋ ಇಂಟೆನ್ಷನ್ ಇಟ್ಕೊಂಡಿರೋರು, ಮತ್ತು ತುಂಬ ಚೆನ್ನಾಗಿ ಎಲ್ಲರ ಹತ್ರ ನಗ್ತಾ ಮಾತಾಡ್ತಾರೆ ಅಂದ್ಲು. ಅದನ್ನು ಗಮನಿಸಿದ ವಿಕಾಸ್ಗೆ ಲೈಟಾಗಿ ಮುಖ ಗಂಟಿಕ್ಕಿಕೊಳ್ಳುತ್ತೆ. ಗಂಭೀರವಾಗಿ, ಏನಾಗಂದರೆ ಇಂಡೈರೆಕ್ಟಾಗಿ ನಿನ್ನ ಥರ ಇರಲ್ಲ ಅಂತಿದ್ಯಾ ಹೇಗೆ ಅಂದ. ಚಂದು ನೋನೋ ಅಂತ ಸಡನ್ನಾಗಿ ತಲೆ ಎತ್ತಿ ಅವನನ್ನು ನೋಡಿಕೊಂಡು ಹೇಳೋಕ್ಕೆ ಹೋದವಳಿಗೆ ಅವನಾಗಲೇ ವಜ್ರಮುನಿ ಅವತಾರದಲ್ಲಿ ಇದ್ದಾನೆ ಅಂತ ಗೊತ್ತಾಗಿ ಮತ್ತೆ ಇಲ್ಲಿದ್ರೆ ಬಯಸ್ಕೋಬೇಕಾಗುತ್ತೆ ಎಂದು ಹೋಗೋಕ್ಕೆ ಹೋದವಳ ಕೈ ಹಿಡಿದು, ನಿಂತ್ಕೊಳ್ಳೆ ಕುಳ್ಳಿ, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟೋಗು ಅಂದ. ಅವಳ ಮುಖ ನೋವಿಂದ ಇದೆ ಅಂತ ನೋಡಿ ಕೈ ನೋಡ್ದ. ಸಾರಿ, ನೋಡಲಿಲ್ಲ, ಗಾಯ ಹೇಗಿದೆ ಅಂದ. ಚಂದು, ಪರವಾಗಿಲ್ಲ, ಟ್ಯಾಬ್ಲೆಟ್ ತೊಗೊಂಡಿದ್ದೆ, ಅದಕ್ಕೆ ಸ್ವಲ್ಪ ಪೇಯ್ನ್ ಕಡಿಮೆ ಆಗಿದೆ ಅಂದ್ಲು. ಅವನು ಕೈ ಬಿಟ್ಟಿದ್ದು ನೋಡಿದ ಹುಡುಗಿ ಹೋಗಬೇಕು ಅನ್ನೋಷ್ಟರಲ್ಲಿ ಆ ಕೈ ಬಿಟ್ಟು ಮತ್ತೊಂದು ಕೈ ಹಿಡಿದು ಎಳೆದ. ಸಡನ್ನಾಗಿ ಹುಡುಗಿ ಬ್ಯಾಲೆನ್ಸ್ ತಪ್ಪಿ ಅವನೆದೆಗೆ ಹೊರಗಿದ್ಲು. ಅವಳ ಜಡೆಯಲ್ಲಿ ಮಲ್ಲಿಗೆ ಹೂ ಗಮ್ಮಂತಿತ್ತು. ಆ ಗಮ್ಮದಲ್ಲೇ ಕಳೆದೋದವನ ಥರ, ನಾನು ತಂದಿದ್ದು ಹೂ ಅಲ್ವಾ ಎಂದ. ಅವಳು ಹ್ಞೂ ಅಂತ ಕತ್ತಾಡ್ಸಿದ್ಲು. ಇಷ್ಟ ಆಯ್ತಾ ಅಂತ ನಿಧಾನಕ್ಕೆ ಕಿವಿಯಲ್ಲೇ ಹೇಳ್ದ. ಅವನ ಕೈ ಅವಳ ಕೈ ಬಳಸಿ ಮಾತಾಡ್ತಿದ್ದ, ಏನೋ ಮೋಡಿ ಮಾಡಿರೋ ಥರ. ತಕ್ಷಣ ಅವಳು ಕುಸಿರಾಡಿ ಕೈ ಬಿಡಿ ಅಂದ್ಲು. ಆಗ ಅವನಿಗೆ ಲೈಟಾಗಿ ಕೋಪ ಬಂತು. ಕೋಪದಿಂದ, ಏಯ್ ಕುಳ್ಳಿ, ಸುಮ್ಮನೆ ನಿಂತ್ಕೊಳ್ಳೆ, ನಾನು ಹೇಳಿದ್ದಕ್ಕೆ ಉತ್ತರ ಕೊಟ್ಟೋಗು ಅಂದ.
ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.